ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಲೋಕಸಭಾ ಚುನಾವಣೆಗೆ ಹೆಚ್ಚೆಂದರೆ ಇನ್ನೆರಡು ತಿಂಗಳು ಮಾತ್ರ ಬಾಕಿ ಅಂತ ಹೇಳ್ಬೋದು. ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿರುವಂಥ ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಗೆ ಟಕ್ಕರ್ ಕೊಡಲು ಯೋಜನೆಗಳನ್ನು ರೂಪಿಸ್ಕೊಳ್ತಾ ಇದೆ. ಆದರೆ ಕಾಂಗ್ರೆಸ್ಸಿಗೆ ದೊಡ್ಡ ತೊಡಕು ಅಂತ ಏನಾದರೂ ಕಾಣ್ತಾ ಇದ್ದರೆ ಅದು ಕರಾವಳಿ ಪ್ರದೇಶದಲ್ಲಿ. ಕರಾವಳಿಯ 3 ಲೋಕಸಭಾ ಕ್ಷೇತ್ರಗಳಲ್ಲಿ ಕಳೆದ 3 ದಶಕಗಳಿಂದ ಕಾಂಗ್ರೆಸ್ಗೆ ತನ್ನ ಅಸ್ತಿತ್ವವನ್ನು ಸ್ಥಾಪಿಸಲು ಸಾಧ್ಯ ಆಗಿಲ್ಲ. ಕಳೆದುಕೊಂಡಲ್ಲಿಯೇ ಹುಡುಕು ಎಂಬ ನಾಣ್ಣುಡಿ ಇದೆಯಲ್ಲ, ಹಾಗೆಯೇ ಕರಾವಳಿಯಲ್ಲಿಯೇ ತನ್ನ ಅಸ್ತಿತ್ವವನ್ನು ಹುಡುಕಲು ಅಥವಾ ತನ್ನ ಕಾರ್ಯಕರ್ತರ ಪಡೆಯನ್ನು ಗಟ್ಟಿಗೊಳಿಸಲು ಇತ್ತೀಚೆಗೆ ಕಾಂಗ್ರೆಸ್ ಮಂಗಳೂರಿನಲ್ಲಿ ಸಮಾವೇಶವನ್ನು ನಡೆಸಿತು, ಕಾರ್ಯಕರ್ತರ ರಾಜ್ಯ ಮಟ್ಟದ ಸಮಾವೇಶ. ಈ ಸಮಾವೇಶ ಏನಾದರೂ ಲಾಭ ತಂದು ಕೊಡಲಿದೆಯೇ ಅಂತ ಏನಾದರೂ ನೀವು ಯೋಚನೆ ಮಾಡಿದರೆ, ಇದಕ್ಕಿಂತ ಮೊದಲು ಕೂಡ ಕಾಂಗ್ರೆಸ್ ಹಲವು ಸಮಾವೇಶಗಳನ್ನು ಮಾಡಿತ್ತು. ಇಲ್ಲಿ ಅವರಿಗೆ ಲಾಭ ಆಗಿದ್ದು ಏನೂ ಇಲ್ಲ ಅಂತ, ಅಥವಾ ಲಾಭ ಆಗಿದೆ ಅಂತ ನೆನಪಿಸಿಕೊಳ್ಳಲೂ ಆಗದಿರುವಷ್ಟು ನಷ್ಟ ಇಲ್ಲಿ ಅನುಭವಿಸಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಖುದ್ದು ರಾಹುಲ್ ಗಾಂಧಿ ಮಂಗಳೂರಿಗೆ ಬಂದಿದ್ದರು ಮತ್ತು ಇಲ್ಲಿಯೇ ಅವರ ಗ್ಯಾರಂಟಿಗಳನ್ನು ಕೊಟ್ಟು ಹೋಗಿದ್ದರು. ಆದರೂ ಪ್ರಯೋಜನ ಆಗಲಿಲ್ಲ. ಹಾಗಿದ್ದಾಗ ಈ ಸಮಾವೇಶ ಎಂದು ರಾಜ್ಯ ಮಟ್ಟದ ಕಾರ್ಯಕರ್ತರ ಸಮಾವೇಶ ಕರಾವಳಿಯಲ್ಲಿ ಏನು ತಂದು ಕೊಟ್ಟಿತ್ತು ನನಗೆ ಗೊತ್ತಿಲ್ಲ, ನನಗೇನು ಅನಿಸ್ತಾ ಇಲ್ಲ. ಲೋಕಸಭಾ ಚುನಾವಣೆಯ ವಿಷಯ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ವಿಷಯ ಬಂದಾಗ ಇಲ್ಲಿ ಬಿಜೆಪಿಯ ಬಗ್ಗೆ ಒಂದಿಷ್ಟು ಮಾತಾಡಬೇಕಾಗಿದೆ. ಇಲ್ಲಿ ನಳಿನ್ ಕುಮಾರ್ ಕಟೀಲ್ ಈಗಾಗಲೇ ಚುನಾವಣೆ ಕಚೇರಿಯನ್ನು ತೆರೆದು ಕೂತಿದ್ದಾರೆ. ಆದರೆ ಈ ಕಚೇರಿಯ ಒಡೆಯರು ಅವರೇ ಆಗ್ತಾರಾ ಅಥವಾ ಇನ್ಯಾರಾದರೂ, ಯಾವ ಗ್ಯಾರಂಟಿಯೂ ಇಲ್ಲ. ಬ್ರಿಜೇಶ್ ಚೌಟ ಹಾರಾಟ ಮತ್ತು ಹೋರಾಟ ಬಹಳ ಜೋರಾಗಿ ಇದೆ. ನಾನು ಇನ್ನೂ ಹಿಂದುತ್ವ ಬಿಟ್ಟಿಲ್ಲ ಅಂತ ಸತ್ಯಜಿತ್ ಸುರತ್ಕಲ್ ಸಣ್ಣಗೆ ಗಾಳ ಹಾಕ್ತಾ ಇದ್ದಾರೆ. ಇದರ ನಡುವೆ ಇನ್ನೊಬ್ಬರು ಇದ್ದಾರೆ, ಅವರ ಬಗ್ಗೆಯೂ ಹೇಳಲಿಕ್ಕಿದೆ, ಅದು ಕೊನೆಯಲ್ಲಿ ಹೇಳ್ತೇನೆ. ಆದರೆ ಈಗ ಕಾಂಗ್ರೆಸ್ ಕತೆ ಕೇಳೋಣ. ಈ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಭ್ಯರ್ಥಿ ಯಾರು ಅಂತ ಕೇಳಿದರೆ ರಮಾನಾಥ್ ರೈ ಅಂತ ಇದ್ದಾರೆ ಬಹಳಷ್ಟು ಕಾಂಗ್ರೆಸ್ಸಿಗರು. ರಮಾನಾಥ್ ರೈ ನಾನಲ್ಲ ಅಂತ ಎಲ್ಲಿಯೂ ಹೇಳಿಲ್ಲ, ಆದರೆ ಅಂದರೆ ಅವರಿಗೆ ಆಸೆ ಇದೆ. ದಕ್ಷಿಣ ಕನ್ನಡಕ್ಕೆ ಯಾರು ಅಭ್ಯರ್ಥಿ ಎಂದು ರಮಾನಾಥ್ ರೈ ಬಳಿಯೇ ಕೇಳಿದರೆ ಅವರು ಹೇಳೋದು ಹೀಗೆ.
ಒಂದು ರೀತಿಯಲ್ಲಿ ಬುದ್ಧಿವಂತರ ಜಿಲ್ಲೆ ಅಂತ ಹೇಳುದು ಅಂತ ಜಿಲ್ಲೆ. ಮುಂದಿನ ಚುನಾವಣೆ ನಾವು ಸಮರ್ಥ ಅಭ್ಯರ್ಥಿಯನ್ನ ಎಲ್ಲರ ವಿಶ್ವಾಸವನ್ನು ಪಡೆದು ಅಭ್ಯರ್ಥಿಯನ್ನು ಮಾಡಿದಾಗ ಖಂಡಿತವಾಗಿ ನಮಗೆ ಅವಕಾಶ ಖಂಡಿತ ಇದೆ. ಯಾರು ಈ ಒಂದು ಜಿಲ್ಲೆಯಲ್ಲಿ ಪ್ರಾಮಾಣಿಕವಾಗಿ ಸಕ್ರಿಯವಾಗಿ ಇರ್ತಾರೆ ಅನ್ನೋದನ್ನು ಮನಗಂಡು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಇರ್ಬೋದು, ಪ್ರದೇಶ ಕಾಂಗ್ರೆಸ್ ಸಮಿತಿ ಇರ್ಬೋದು, ಅರ್ಹರಿಗೆ ಹೋರಾಟ ಮಾಡ್ತಕ್ಕಂಥ ಛಾತಿ ಇರುವಂತವರಿಗೆ ಅವಕಾಶ ಮಾಡಿದಾಗ ಈ ಚುನಾವಣೆ ನಮಗೆ ಖಂಡಿತವಾಗಿ ಅವಕಾಶ ಆಗುತ್ತೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ನಮ್ಮ ವಿಚಾರವನ್ನು ನಾವು ಯಾವತ್ತೂ ನಾನು ಮಾತಾಡಲಿಲ್ಲ. ನಾನು ಒಬ್ಬ ಕಟ್ಟಾ ಕಾಂಗ್ರೆಸ್ಸಿಗ. Congress is my religion. ನಾನು ಯಾವಾಗಲೂ ಹೇಳಿದ್ದೇನೆ, Congress is my religion. Congress ನನ್ನ ಧರ್ಮ. ಕಾಂಗ್ರೆಸ್ ಧರ್ಮವನ್ನು ಬಿಟ್ಟು ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಎಲ್ಲವನ್ನು ಬಿಡಬಹುದು. Congress is my religion. ನಾನು ಯಾವುದೇ ಹಂತದಲ್ಲಿ ಕೂಡ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ಯಾವುದೇ ಅಪೇಕ್ಷೆಯನ್ನು ಮಾಡಲಿಲ್ಲ. ನಮಗೆ ಅವಕಾಶ 9 ಸಾರಿ ಒಂದು ಪಕ್ಷದಲ್ಲಿ ಚುನಾವಣೆ ನಿಲ್ತಕ್ಕಂಥ ಅಸೆಂಬ್ಲಿಯಲ್ಲಿ ಅವಕಾಶ ಅಂತ ಹೇಳಿದ್ರೆ ಅದೇ ದೊಡ್ಡ ಅವಕಾಶ. ಕೆಲವು ಚುನಾವಣೆ ಗೆದ್ದಿದ್ದೇನೆ, ಸೋತಿದ್ದೇನೆ. 9 ಬಾರಿ ಇವತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾರಿ ಶಾಸನಸಭೆ ಸ್ಪರ್ಧೆ ಮಾಡಿದಂತ ನಾವು ವ್ಯಕ್ತಿಗಳಲ್ಲಿ ನಾನು ಒಬ್ಬ, ಬಹುಶಃ ಇಡೀ ಕರ್ನಾಟಕದಲ್ಲಿ.
ಇನ್ನು ರಮಾನಾಥ್ ರೈ ನಾನೇ ಅಭ್ಯರ್ಥಿ ಆಗ್ತೇನೆ ಅಂತ ಗಟ್ಟಿಯಾಗಿ ಕೂತ್ಕೊಂಡ್ರೆ ಇಲ್ಲಿ ಇನ್ಯಾರೂ ಮಾತನಾಡುವ ಹಾಗೆಯೇ ಇಲ್ಲ. ದಕ್ಷಿಣ ಕನ್ನಡದ ಎಲ್ಲ ಬ್ಲಾಕ್ಗಳಿಂದ ಹೆಸರಿಸಲಾದ ಒಂದೇ ಒಂದು ಹೆಸರು ರಮಾನಾಥ್ ರೈ. ಆದರೆ ಇಲ್ಲಿ ಒಂದು ಸಣ್ಣ ತಾಂತ್ರಿಕ ಸಮಸ್ಯೆ ಇದೆ. ಅದೇನೆಂದರೆ ಉಡುಪಿದು. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಬಂಟ ಅಭ್ಯರ್ಥಿ ಏನಾದರೂ ಕಣಕ್ಕೆ ಇಳಿದರೆ ಇಲ್ಲಿಯೂ ಬಂಟರನ್ನು ಇಳಿಸ್ತಾರಾ ಅಥವಾ ಬಂಟರಿಗೆ ಅವಕಾಶ ಕೊಡ್ತಾರಾ ಅನ್ನೋ ಪ್ರಶ್ನೆ. ಈ ಪ್ರಶ್ನೆ ಎತ್ತಿರುವಾಗ ಅಲ್ಲಲ್ಲಿ ಬಂಟ ಅಭ್ಯರ್ಥಿ ಎಂದು ಪ್ರಶ್ನಿಸುವ ಜಾಣತನವನ್ನು ಕೆಲವು ಕಾಂಗ್ರೆಸ್ಸಿಗರು ಮಾಡ್ತಾ ಇದ್ದಾರೆ. ಹಾಗಾದರೆ ಜಯಪ್ರಕಾಶ್ ಹೆಗಡೆ ಪಕ್ಷದ ಪ್ರಮುಖರ ಸಭೆ ನಡೆಸ್ತಾ ಇರುವುದು ಯಾಕೆ? ಅಲ್ಲಲ್ಲಿ ಬೂತ್ಗಳಲ್ಲಿ ಕಾರ್ಯಕರ್ತರನ್ನು ಸೇರಿಸ್ತಾ ಇರುವುದು ಯಾಕೆ? ಇದಕ್ಕೂ ಕೂಡ ಉತ್ತರ ಬೇಕಾಗ್ತದೆ. ಜಯಪ್ರಕಾಶ್ ಹೆಗಡೆ ಅಲ್ಲಿ ಆದರೆ ಇಲ್ಲಿ ರಮಾನಾಥ ರೈಯವರ ಟಿಕೆಟ್ ಖಂಡಿತವಾಗೂ ಕಟ್ ಆಗ್ತದೆ. ಚಿಕ್ಕಮಗಳೂರು ಪ್ರದೇಶದಲ್ಲಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 4 ಶಾಸಕರನ್ನು ಗೆಲ್ಲಿಸಿದ ಶ್ರೇಯ ನನ್ನದು ಅಂತ ಹೇಳ್ತಾ ಇರುವ ಚಿಕ್ಕಮಗಳೂರು ಕಾಂಗ್ರೆಸ್ನ ಅಧ್ಯಕ್ಷ ಡಾಕ್ಟರ್ ಅಂಶುಮಂತ್ ಈಗಾಗಲೇ ಮಣೆ ಹಾಕಿ ಕೂತಿದ್ದಾರೆ. ಇದರ ನಡುವೆ ಸುಧೀರ್ ಕುಮಾರ್ ಮುರಳ್ಳಿ ಈ ಬಾರಿ ನಾನೇ ಎಂಬ ವಿಶ್ವಾಸದಲ್ಲಿ ಓಡಾಡ್ತಾ ಇದ್ದಾರೆ. ಡಾಕ್ಟರ್ ಅಂಶುಮಂತ್ ಮತ್ತು ಸುಧೀರ್ ಕುಮಾರ್ ಮುರಳ್ಳಿ ಇವರಿಬ್ಬರಲ್ಲಿ ಒಬ್ಬರಿಗೆ ಲಾಟರಿ ಹೊಡೆದರೂ ಇದರ ಪೂರ್ಣ ಪ್ರಯೋಜನ ದಕ್ಷಿಣ ಕನ್ನಡದಲ್ಲಿ ರಮಾನಾಥ ರೈ ಅವರಿಗೆ ದಕ್ಕಲಿದೆ. ಹಾಗಂತ ಯೋಚನೆ ಮಾಡಬಹುದೇನೋ.
ಸರ್, ಇಲ್ಲಿ ಅಭ್ಯರ್ಥಿ ಏನಾದ್ರು ಫೈನಲ್ ಮಾಡ್ತಾ ಇದ್ರೆ ಮತ್ತೆ?
ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ, ಇನ್ನು ಅದು ಸರ್ವೆ ಟೀಮ್ ನಡೀತಾ ಇದೆ. ಇನ್ನೊಂದು ಸರ್ ರೌಂಡ್ ಸರ್ವೆ ಮಾಡ್ತಾ ಇದೀವಿ.
ಸರ್, ಇಲ್ಲಿ ಅಭ್ಯರ್ಥಿ ಏನಾದ್ರು ಫೈನಲ್ ಮಾಡ್ತಾ ಇದ್ರೆ ಮತ್ತೆ?
ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ, ಇನ್ನು ಅದು ಸರ್ವೆ ಟೀಮ್ ನಡೀತಾ ಇದೆ. ಇನ್ನೊಂದು ಸರ್ ರೌಂಡ್ ಸರ್ವೆ ಮಾಡ್ತಾ ಇದೀವಿ.
ಹೌದು, ಇಲ್ಲಿ ಪೈಪೋಟಿಯಲ್ಲಿರೋದು ರಮಾನಾಥ ರೈ ಒಬ್ಬರೇನಾ ಅಂತ ಅಂದ್ಕೋಬೇಡಿ. ಉಡುಪಿಯ ಹಳೆಯ ಹುಲಿ ನಿಧಾನಕ್ಕೆ ದಕ್ಷಿಣ ಕನ್ನಡದತ್ತ ಹೆಜ್ಜೆ ಇಡ್ತಾ ಇದೆ. ನಿಮ್ಮ ನಿರೀಕ್ಷೆ ಸರಿಯಾಗಿಯೇ ಇದೆ. ಹೌದು, ಇಲ್ಲಿ ವಿನಯ್ ಕುಮಾರ್ ಸೊರಕೆ ಇಣುಕುತ್ತಿದ್ದಾರೆ. ಅವರು ಇಣುಕುತ್ತಿರುವ ಕುರುಹು ಕೂಡ ನಮಗೆ ಕಾಣಿಸ್ತಾ ಇದೆ. ಮಾಜಿ ಸಂಸದ ಎನ್ನುವುದು ಅವರ ಹೆಚ್ಚುಗಾರಿಕೆ. ವಿನಯ್ ಕುಮಾರ್ ಸೊರಕೆ ಉಡುಪಿ ಸಂಸದ ಆಗಿದ್ದಾಗ ಈಗ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿರುವ ಸುರತ್ಕಲ್ ಮತ್ತು ಬಂಟ್ವಾಳ ಅವರ ವ್ಯಾಪ್ತಿಯಲ್ಲಿಯೇ ಬರ್ತಾ ಇದ್ವು. ಮೇಲಾಗಿ ವಿನಯ್ ಕುಮಾರ್ ಸೊರಕೆ ಪುತ್ತೂರು ಶಾಸಕರಾಗಿದ್ದವರು, ಅವರ ತವರು ಬೆಳ್ತಂಗಡಿ. ಇದನ್ನೆಲ್ಲ ಲೆಕ್ಕ ಹಾಕಿದರೆ ಸೊರಕೆಗೆ ಟಿಕೆಟ್ ಕೊಡಬೇಕು ಎನ್ನುವವರ ಮತ್ತು ಅದಕ್ಕೆ ಮಸಾಲೆ ಹಾಕುವವರ ಸಂಖ್ಯೆಯು ಕಾಣ್ತಾ ಇದೆ. ಎಲ್ಲಕ್ಕಿಂತ ದೊಡ್ಡ ಕ್ರೆಡಿಟ್ ಅಂದರೆ ಅವರು ಬಿಲ್ಲವರು ಎನ್ನುವುದು, ಅಂದರೆ ವಿನಯ್ ಕುಮಾರ್ ಸೊರಕೆ ಬಿಲ್ಲವರು ಎನ್ನುವುದು. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಒಟ್ಟು 18,97,000 ಮತದಾರರಲ್ಲಿ 5,20,000 ಮತದಾರರು ಬಿಲ್ಲವರೇ ಆಗಿದ್ದಾರೆ. ಹಾಗಂತ ಬಿಲ್ಲವ ಅಭ್ಯರ್ಥಿ ಕಣಕ್ಕಿಳಿದರೆ ಬಿಲ್ಲವರೆಲ್ಲ ಒಟ್ಟಾಗಿ ಕಾಂಗ್ರೆಸ್ಸಿಗೆ ಮತ ಹಾಕುತ್ತಾರೆ ಅಂತ ಅಂದ್ಕೊಳ್ಬೇಕಾಗಿಲ್ಲ. ಹಾಗಿದ್ದರೆ ಇಲ್ಲಿ ಜನಾರ್ದನ ಪೂಜಾರಿ 3 ಬಾರಿ ಸೋಲಲು ಅವಕಾಶವೇ ಇರಲಿಲ್ಲ, ಅಥವಾ ಸೋತದ್ದು ಯಾಕೆ ಎಂಬ ಪ್ರಶ್ನೆ ಕೂಡ, ಲಾಜಿಕಲ್ ಪ್ರಶ್ನೆ ಕೂಡ ಹೇಳ್ತದೆ. ಹಾಗೆ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ರಕ್ಷಿತ್ ಶಿವರಾಮ್ ಸೋತಿದ್ದು ಕೂಡ ಇದೇ ಲಾಜಿಕ್ ಅಂತ ಅನ್ನಿಸ್ತದೆ. ಬಿಲ್ಲವರ ವಿಷಯ ಬಂದಾಗ ಇಲ್ಲಿಂದ ಕೇಳಿ ಬರ್ತಾ ಇರುವ ಇನ್ನೊಂದು ಹೆಸರು ಪದ್ಮರಾಜ್ ಕುದ್ರೋಳಿಯವರದು. ಕಳೆದ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಕಾಂಗ್ರೆಸ್ ಟಿಕೆಟ್ ಪಡೆಯುವ ಕಸರತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೆಸಿದ್ರೂ ಅದು ಸಿಕ್ಕಿರಲಿಲ್ಲ. ಆಗಿನವರು ಕಾಂಗ್ರೆಸ್ ಸದಸ್ಯರೇ ಆಗಿರಲಿಲ್ಲ. ಇವರ ಹೆಚ್ಚುಗಾರಿಕೆ ಏನಪ್ಪಾ ಅಂದರೆ ಇವರು ಹರಿಕೃಷ್ಣ ಬಂಟ್ವಾಳರ ಬಳಿಕದ ಜನಾರ್ದನ ಪೂಜಾರಿಯವರ ಆಪ್ತ ಎಂಬುದು. ಇದೇ ಕಾರಣದಿಂದ ಇರಬೇಕು ಆಗಾಗ ಪದ್ಮರಾಜರವರ ವಿರುದ್ಧ ಹರಿಕೃಷ್ಣ ಬಂಟ್ವಾಳ್ ಹರಿಹಾಯುತ್ತಲೇ ಇರ್ತಾರೆ. ನಾವೀಗ ಪ್ರಸ್ತಾಪಿಸುತ್ತಿರುವ ಪದ್ಮರಾಜ್ ಕುದ್ರೋಳಿ ಎಂಬ ಹೆಸರು ಪ್ರಚಾರಕ್ಕೇನಾದರೂ ಬಂದಿದ್ದರೆ ಅದರಲ್ಲಿ ಹರಿಕೃಷ್ಣ ಬಂಟ್ವಾಳರ ಕೊಡುಗೆ ಬಹಳ ದೊಡ್ಡದೇ ಇದೆ. ಹಾಗೆಯೇ ಕಳೆದ ಬಾರಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಮಿಥುನ್ ರೈ ಈ ಬಾರಿ ಮೆತ್ತಗಾಗಿರುವಂತೆ ಕಾಣ್ತಾ ಇದೆ. ಬಿಲ್ಲವ ಕೋಟದಲ್ಲಿ ಇನ್ನೂ 2 ಹೆಸರುಗಳಿವೆ. ಒಂದು ರಕ್ಷಿತ್ ಶಿವರಾಮ್, ಇನ್ನೊಂದು BK Hariprasad. ನನಗೆ ಇನ್ನೂ 3 ವರ್ಷ ವಿಧಾನ ಪರಿಷತ್ ಅವಕಾಶ ಇದೆ, ನಾನ್ಯಾಕೆ ಲೋಕಸಭೆಗೆ ಹೋಗಲಿ ಅಂತ ಈಗಾಗಲೇ BK Hariprasad ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಹಾಗೆಯೇ ರಕ್ಷಿತ್ ಶಿವರಾಮ್ ಅಂತಹ ಓಡಾಟ, ಅಂತಹ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ. ಇನ್ನು ಬಿಜೆಪಿಯತ್ತ ಹೊರಳುವುದಾದರೆ ದಕ್ಷಿಣ ಕನ್ನಡ ಬಿಜೆಪಿಯ ಭದ್ರಕೋಟೆ. ಸತತ 3 ಬಾರಿ ಬಿಜೆಪಿಯಿಂದ ನಳಿನ್ ಕುಮಾರ್ ಕಟೀಲ್ ಇಲ್ಲಿ ಗೆಲ್ತಾನೆ ಇದ್ದಾರೆ. ನಳಿನ್ ಕುಮಾರ್ ಕಟೀಲ್ ಇಲ್ಲಿ ಗೆಲ್ಲುವ ಮೊದಲು ಧನಂಜಯ್ ಕುಮಾರ್ ಸಂಸದರಾಗಿದ್ದರು. ಧನಂಜಯ್ ಕುಮಾರ್ರಂತಹ ಪ್ರಭಾವಿಯವರನ್ನು ಬದಿಗೆ ಸರಿಸಿ ನಳಿನ್ ಕುಮಾರ್ ಅವರನ್ನು ಗೆಲ್ಲಿಸುವ ತಾಕತ್ತು ಸಂಘಕೂಟ ಪ್ರದರ್ಶಿಸಿದೆ ಎಂದಾದರೆ, ಈ ಬಾರಿ ನಳಿನ್ ಕುಮಾರರನ್ನೇ ಬದಿಗೆ ಸರಿಸಿ ಕೇಶವ ಬಂಗೇರರನ್ನ ಎದುರು ತಂದರೆ ಅದರಲ್ಲಿ ಅಚ್ಚರಿ ಪಡುವಂಥದ್ದೇನೂ ಇಲ್ಲ. ಯಾರು ಈ ಕೇಶವ ಬಂಗೇರ ಎಂದು ನನಗೆ ಕೇಳಬೇಡಿ, ಬಂದಾಗ ಎಲ್ಲವೂ ನಿಮಗೆ ಗೊತ್ತಾಗ್ತದೆ. ಕಾಂಗ್ರೆಸ್ ಬಿಲ್ಲವರ ಹಿಂದೆ ಬಿದ್ದಿದೆ ಎಂದರೆ ಬಿಜೆಪಿ ಸುಮ್ಮನಿದ್ದೀತೆ ಅಂತ ಒಂದು ಕಡೆಯಾದರೆ, ಈಗಾಗಲೇ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 4 ಬಂಟರು ಬಿಜೆಪಿಯ ಶಾಸಕರಾಗಿದ್ದಾರೆ. ಇನ್ನು ಸಂಸದರು ಬಂಟರಾದರೆ ಎಂಬುದಕ್ಕೆ ಉತ್ತರವಾಗಿ ಕಾಣುತ್ತಿರುವುದೇ ಕೇಶವ ಬಂಗೇರ.
ಇಲ್ಲಿ ಗಮನಿಸಬೇಕಾದ ಅಂಶ ಒಂದಿದೆ. ಕಳೆದ 33 ವರ್ಷಗಳಿಂದ ಬಿಜೆಪಿ ಗೆಲ್ಲುತ್ತಾನೇ ಬಂದಿದೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ 8 ಬಾರಿ ಗೆಲುವನ್ನು ದಾಖಲಿಸಿದೆ. ನಿಮಗೆ ಗೊತ್ತಿರಲಿ, ಕಾಂಗ್ರೆಸ್ ಕೂಡ 8 ಬಾರಿ ಗೆದ್ದಿದೆ. ಯಾವಾಗ ವೀರಪ್ಪ ಮೊಯ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಚುನಾವಣೆಗೆ ಎಂಟ್ರಿ ಕೊಟ್ಟರು, ಅಲ್ಲಿಂದ ಜನಾರ್ದನ ಪೂಜಾರಿ ಮತ್ತು ಮೊಯ್ಲಿಯವರು ಒಬ್ಬರ ಕಾಲು ಇನ್ನೊಬ್ಬರು ಎಳೆಯಲು ಆರಂಭಿಸಿದರು. ಇದರ ನಿರಾಯಾಸ ಲಾಭವನ್ನು ಬಿಜೆಪಿ ಪಡೆಯುತ್ತಾ ಬಂತು. ಕಾಂಗ್ರೆಸ್ ಮತ್ತು ಬಿಜೆಪಿ 8 ಮತ್ತು 8 ಬಾರಿ ಗೆಲುವುಗಳನ್ನ ಹಂಚಿಕೊಂಡಿವೆ. ಈಗ 9ನೇ ಗೆಲುವು ಯಾರದ್ದಾಗಲಿದೆ ಎಂಬುದು ಕುತೂಹಲದ ವಿಷಯ, ಕುತೂಹಲದ ಪ್ರಶ್ನೆ. ಮತ್ತೊಂದೆಡೆ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಈ ಬಾರಿ ಶತಾಯಗತಾಯ ಬಿಜೆಪಿಯ ಭದ್ರಕೋಟೆಯ ಮೇಲೆ ಹಸ್ತದ ಬಾವುಟ ಹಾರಿಸಲು ಸಿದ್ಧತೆ ನಡೆಸ್ತಾ ಇದೆ. ಬಿಜೆಪಿ ಕೂಡ ಹೊಸಬರನ್ನು ಹಾಕಿ ನಾವು ಗೆಲ್ಲಿಸಿ ತೋರಿಸ್ತೇವೆ ಅಂತ ಸಿದ್ಧತೆ ನಡೆಸ್ತಾ ಇದೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.